ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ನ ಇನ್ನೊಂದು ಮತ್ತೊಂದು ವಿಶೇಷವಾದ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ Gruhalakshmiಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ವಿಡಿಯೋ ಏನಿದೆ, ಸೊ ಅದರ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಇದ್ರ ಬಗ್ಗೆ ನೀವು ಸಾಕಷ್ಟು ಯೂಟ್ಯೂಬರ್ಸ್ ಕಡೆಯಿಂದ ವಿಡಿಯೋ ಕೂಡ ಕೇಳಿರ್ತೀರ. ನನ್ನ ಚಾನಲಲ್ಲಿ ಕೂಡ ಇದ್ರ ಬಗ್ಗೆ ಒಂದು ಸಾಕಷ್ಟು ವಿಡಿಯೋ ಆದರೆ ಬಂದಿದೆ. ಆದರೆ ಈಗ ಕೆಲವೊಂದು ಜನ ಕಮೆಂಟ್ ಕೂಡ ಮಾಡ್ತಿದ್ರು, ಇಲ್ಲ ನೀವು ಫೇಕ್ ನ್ಯೂಸನ್ನು ಸ್ಪ್ರೆಡ್ ಮಾಡ್ತಿದ್ದೀರಾ, ಫೇಕ್ ಇನ್ಫಾರ್ಮೇಷನ್ನ ಕೊಡ್ತಿದ್ದೀರ ಅಂತ. ಸೊ ನಮಗೆ ಯಾವ ಇನ್ಫಾರ್ಮೇಷನ್ ಬಂದಿರುತ್ತೆ ಆ ಇನ್ಫಾರ್ಮೇಷನ್ನೇ ನಾವು ಕೊಡ್ತಾ ಇರ್ತೀವಿ. ಸೊ ನಿಮಗೆ ಕೆಲವೊಂದು ವೀಡಿಯೋಗಳೆಲ್ಲ ಪ್ರೂಫ್ ಸಮೇತ, ಅಂದರೆ ಈಗ ಪ್ರೂಫ್ ಏನು ಕೊಟ್ಟಿರ್ತೀನಿ ಅಂದರೆ ಈಗ ಅವರೇ ಖುದ್ದಾಗಿ ಹೇಳಿರ್ತಾರೆ, ಕೆ ಎಚ್ ಮುನಿಯಪ್ಪ ಹೇಳಿರ್ಬೋದು, ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿರ್ಬೋದು, ಅಥವಾ ಸಿದ್ದರಾಮಯ್ಯ ಸರ್ ಅವ್ರು ಏನು ಹೇಳಿದ್ರು ಅವರ ವೀಡಿಯೋ ಕ್ಲಿಪ್ಪನ್ನು ಆ್ಯಡ್ ಮಾಡಿ ಕೂಡ ನಾವು ವೀಡಿಯೋನ ಮಾಡ್ತಿರ್ತೀವಿ. ಯಾಕೆಂದರೆ ನಿಮಗೆ ಒಂದು ನಂಬಿಕೆ ಬರಲಿ ಅಂತ. ಸೊ ಅವ್ರು ಏನು ಹೇಳ್ತಾರೆ ಅವ್ರ ಬಾಯಿಂದಲೇ ನೀವು ಕೇಳಿ ಅಂತ ನಾನು ವೀಡಿಯೋ ಕೂಡ ಮಾಡ್ತಿದ್ದೆ. ಸೊ ಅದಕ್ಕೋಸ್ಕರ ವೀಡಿಯೋನ ಸಂಪೂರ್ಣವಾಗಿ ನೋಡಿ, ಏನು ಇನ್ಫಾರ್ಮೇಷನ್ ಇರುತ್ತೆ ಅದನ್ನು ಕ್ಲಿಯರಾಗಿ ಪೂರ್ತಿ ಅರ್ಥ ಮಾಡಿಕೊಂಡು ಆಮೇಲೆ ನೀವು ಕಮೆಂಟ್ ಮಾಡಿದ್ರೆ ಒಂದು ಬೆಟರ್ ಅಂತ ನಾನು ಅನ್ಕೋತೀನಿ.
ನಾಲ್ಕೈದು ತಿಂಗಳಿಂದ ತಮ್ಮ ಅನ್ನಭಾಗ್ಯದ ಹಣ ಬಂದಿಲ್ಲ ಸರ್.
ಯಾಕೆಂದರೆ ನೀವು ಮಾಡೋ ಒಂದು ಕಮೆಂಟಿಂದ ತುಂಬ ಜನರಿಗೆ ಪ್ರಾಬ್ಲಮ್ ಕೂಡ ಆಗ್ಬೋದು.
ತೊಂದರೆ ಇಲ್ಲ, ದುಡ್ಡು ಕೊಟ್ಟಿದ್ದೀವಿ. ಎರಡು ತಿಂಗಳದ್ದು ಕೊಡಬೇಕು, ಅದನ್ನು ಕೂಡ ಹಾಕ್ತಾ ಇದ್ದೀವಿ.
ಈಗ ಕೆ ಎಚ್ ಮುನಿಯಪ್ಪ ಅವರು ಏನು ಹೇಳಿದ್ದಾರೆ ನೀವು ಒಂದು ಸಲ ನೋಡಿಬಿಡಿ.
ಅಷ್ಟು ನಾಲ್ಕೈದು ತಿಂಗಳಿಲ್ಲ, ಎರಡೇ ಎರಡು ತಿಂಗಳದ್ದು ಕೊಡಬೇಕಾಗಿದೆ, ಅದನ್ನು ಕೊಡ್ತಾ ಇದ್ದೀವಿ.
ಸರ್, ಅಕ್ಟೋಬರ್ ತಿಂಗಳದು ಈಗ ಟ್ರೆಸರಿಗೆ ಹೋಗ್ತಿದೆ ಸರ್. ನವೆಂಬರ್, ಡಿಸೆಂಬರ್, ಜನವರಿ, ಈಗ ಫೆಬ್ರವರಿ ತಿಂಗಳದ ರೇಷನ್ ಬರ್ತಿದೆ.
ಈಗ ನಾವು
ನಾಲ್ಕು ತಿಂಗಳಾಗ್ತಿದೆ.
ಇಲ್ಲ ಇಲ್ಲ ಎರಡೆರಡು ತಿಂಗಳಿಗೆ ಒಂದೊಂದು ಸಾರಿ ಹಾಕ್ತಾ ಇದ್ದೀವಿ.
ಎಸ್ ಸರ್.
ಇನ್ನು ಮೇಲೆ ಒಂದು ತಿಂಗಳು ಪ್ರತಿ ತಿಂಗಳು ಹಾಕೋದಕ್ಕೆ ಏರ್ಪಾಟು ಮಾಡ್ತೀವಿ. ನೋಡಿ,
ವಿಪಕ್ಷಗಳು ಇದನ್ನೇ ಟೀಕೆ ಮಾಡ್ತಿದೆ ಸರ್, ಸರ್ಕಾರಕ್ಕೆ ದುಡ್ಡಿಲ್ಲ, ಅಭಿವೃದ್ಧಿ ಮಾಡಕ್.
ಅವರು ಟೀಕೆ ಮಾಡ್ತಾ ಇದ್ರೆ.
ಸೊ ಈಗ ಕೆ ಎಚ್ ಮುನಿಯಪ್ಪ ಅವ್ರು ಹೇಳಿದ್ರು, ಮತ್ತೊಂದು ಸಲ ನಾನು ಈ ವಿಡಿಯೋನ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಅವರು ಏನು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಈ ಇನ್ಫಾರ್ಮೇಷನ್ ಹೇಳೋ ಕೆಲಸ ಮಾತ್ರ ನಮ್ಮದು. ಸೊ ಈಗ Gruhalakshmi yojane ಮತ್ತೊಂದು ಒಂದು ಶಾಕಿಂಗ್ ನ್ಯೂಸ್ ಏನು ಬರ್ತಾ ಇದೆ ಅಂದರೆ, ಈಗ ನಾವು ಅನ್ನಭಾಗ್ಯ ಯೋಜನೆ ಅಮೌಂಟ್ ಏನಿದೆ ಎಷ್ಟು ತಿಂಗಳಿಂದ ಬಂದಿಲ್ಲ ಅಂತ ಎಲ್ರಿಗೂ ಗೊತ್ತೇ ಇರೋದು. ಈಗ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಅಮೌಂಟ್ ಬಂದಿಲ್ಲ. ಇದನ್ನು ಮೀಡಿಯಾದವರು ಕೇಳಿದಾಗ ಇಲ್ಲ, ಪ್ರತಿ ಎರಡು ತಿಂಗಳಿಗೋಸ್ಕರ ನಾವು ಕರೆಕ್ಟಾಗಿ ಹಾಕ್ತಿದ್ದೀವಿ, ಇಲ್ಲ ಇಲ್ಲ ಹಾಕ್ತಿದ್ದೀವಿ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಮತ್ತೊಂದು ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು ಅಥವಾ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇದರ ಬಗ್ಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರಿಗೆ ಗೊತ್ತೇ ಇರಲಿಲ್ಲವಂತೆ. ಸೊ ಹೌದಾ, ಅನ್ನಭಾಗ್ಯ ಯೋಜನೆ ಇನ್ನೂ ಬಂದಿಲ್ಲ ಅಥವಾ Gruhalakshmi yojane ಅಮೌಂಟ್ ಕೂಡ ಇದುವರೆಗೂ ಬಂದಿಲ್ಲ. ಸೊ ಇದ್ರ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ ಅಂತ ಇದನ್ನು ಎಷ್ಟು ನಂಬಬೇಕು ಎಷ್ಟು ಬಿಡಬೇಕು ಅದು ನಮ್ಮ ಮೇಲೆ ನಿಮ್ಮ ಮೇಲೆ ಬಿಟ್ಟಿದ್ದು ಫ್ರೆಂಡ್ಸ್. ಸೊ ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸ್ಬೋದು ನಿಮ್ಮ ಅನಿಸಿಕೆ ಏನು ಅಂತ. ಈಗ ಮತ್ತೊಂದು ಅಪ್ಡೇಟ್ ಏನು ಕೊಟ್ಟಿದ್ದಾರೆ ಅಂದರೆ, ಈಗ ಸಂಕ್ರಾಂತಿ ಆಯಿತು, ಈಗ ಸಂಕ್ರಾಂತಿಗೆ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು. ಸೊ ಅವ್ರು ಹೇಳಿರೋ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಟ್ಟಾಗ ಸೊ ಕೆಲವು ಜನಕ್ಕೆ ನೀವು ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡ್ತಿದ್ರಂತ, ಇಲ್ಲ, ಅವ್ರು ಹೇಳಿರೋ ನ್ಯೂಸನ್ನೇ ನಾವು ಇಲ್ಲಿ ಕೊಡ್ತಾ ಇರ್ತೀವಿ. ಆದರೆ ಇದ್ರ ಜೊತೆ ಮತ್ತೊಂದು ಗುಡ್ ನ್ಯೂಸ್ ಆದರೆ ಕೊಟ್ಟಿದ್ದಾರೆ. ಸೊ ಏನು ಗುಡ್ ನ್ಯೂಸ್ ಅಂದರೆ, ಇದೇ ತಿಂಗಳು ಅಂದರೆ ಈಗ ಸಿ ಎಂ ಸಿದ್ದರಾಮಯ್ಯ ಸರ್ ಅವರಿಗೆ ಗೊತ್ತೇ ಇರಲಿಲ್ವಂತೆ. ಸೊ ಈಗ Gruhalakshmi ಅಮೌಂಟ್ ಪೆಂಡಿಂಗ್ ಇದೆ, ಅನ್ನಭಾಗ್ಯ ಯೋಜನೆ ಪೆಂಡಿಂಗ್ ಇದೆ ಅಂತ. ಸೊ ಏನು ಪೆಂಡಿಂಗ್ ಅಮೌಂಟ್ ಇದೆ ಅದನ್ನು ಕೂಡ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದ್ದಾರೆ, ಏನಂದರೆ ನಾವೀಗ ಆದಷ್ಟು ಬೇಗ ಒಂದು ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ತೀವಿ, ಯಾವಾಗ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಅಂದರೆ ಫೆಬ್ರವರಿ ಇದೇ ತಿಂಗಳ ಕೊನೆಯ ವಾರದಲ್ಲಿ, ಅಂದರೆ ಈಗ ಮಹಾಶಿವರಾತ್ರಿಗೂ ಮುಂಚೆ ಅಥವಾ ಶಿವರಾತ್ರಿ ಆದ ಮೇಲೆ, ಸೊ ವಾ ಕೊನೆಯ ವಾರದಲ್ಲಿ ನಿಮಗೆ Gruhalakshmiಯ ಹಣ ಆರು ಸಾವಿರ ಅಂದರೆ ಮೂರು ತಿಂಗಳ ಕಂತು ಒಟ್ಟಿಗೆ ಆರು ಸಾವಿರ ರೂಪಾಯಿ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡ್ತೀವಂತ ಇದ್ರ ಬಗ್ಗೆ ಮತ್ತೊಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಇವರ ಭರವಸೆ ಎಷ್ಟಿದೆ ಅಂತ ನಾವು ಕಾದು ನೋಡಬೇಕು. ಸೊ ಈಗ ಸದ್ಯದರಲ್ಲಿ ಬಂದಿರೋ ಇನ್ಫಾರ್ಮೇಷನ್ ಏನಂದರೆ, ಇದೇ ಫೆಬ್ರವರಿ ಅಂದರೆ ಇದೇ ತಿಂಗಳು ಮುಗಿಯೋಷ್ಟರಲ್ಲಿ ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಆರು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಮತ್ತು ಅನ್ನಭಾಗ್ಯ ಯೋಜನೆ ಅಮೌಂಟ್ ಏನು ಎಷ್ಟು ಪೆಂಡಿಂಗ್ ಇದೆ, ಎಷ್ಟು ತಿಂಗಳಿಂದ ಬಂದಿಲ್ಲ, ಅದನ್ನು ಕೂಡ ಹಂತ ಹಂತವಾಗಿ ನಿಮ್ಮ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.